ഉണ്ടാക്കിയ അപ്പനെ കൊണ്ടായില്ല, പിന്നെ ആ അപ്പനാണ് ഇനി ആരെ കൊണ്ടും അതിനാവുകയില്ല. One and only piece.
ತಿನ್ನಬೇಕಾದ ಅನ್ನಕ್ಕೆ ಕನ್ನ ಹಾಕಿ ನನ್ನ ಕಳೆದು ಹೋದ ಮಾನಹಾನಿ ತುಂಬಿಕೊಳ್ಳಲು ನಾ ಚೆಲ್ಲಿದ ಪ್ರತಿಯೊಂದು ತುತ್ತಿಗೆ ಹಸಿವಿನಿಂದ ಕಂಗೆಟ್ಟ ಸಮಾಜ ತಿರುಗಿ ನನಗೆ ಕೊಟ್ಟ ಶಾಶ್ವತ ಹೆಸರೇ ಅನ್ನದಾನಿ. ಅನ್ನದಡಿಯಲ್ಲಿ ನಾ ಮಾಡಿದ ಮಾರಣ ಹೋಮಗಳೆಲ್ಲವೂ ಮುಚ್ಚಿ ಹೋಗಿ ಹೆಚ್ಚಿಕೊಂಡಿದೆ ಅನ್ನದಾನಿ ಎನ್ನುವ. ಅನ್ನವನ್ನೇ ದೇವರೆಂದು ಕೈ ಮುಗಿದವರು ಈ ಅನ್ನದಾನಿಯನ್ನ ಕಂಡಾಗ ನನ್ನ ಕಾಲ್ಗಳನ್ನೇ ಕಣ್ಣಿಗೊತ್ತಿಕೊಂಡು ನನ್ನ ಪೀಠಕ್ಕೆ ಪೆಟ್ಟು ಬರಲುಂಟೆ. ಹರಿದ ಬಟ್ಟೆಯನ್ನು ಹೊಲಿಯುವಾಗ ಸೂಜಿ ಒಂದು ಕೈ ತಪ್ಪಿ ಚುಚ್ಚಿ ರಕ್ತ ಸುರಿಸಿದರು. ಹರಿದ ಬಟ್ಟೆ ಸರಿಯಾಯ್ತೆಂದು ನೋಡುತ್ತಾರೆಯೇ ಹೊರತು ಸುರಿದ ರಕ್ತವಲ್ಲ. ಅದೇ ಸೂಜಿಯ ರೂಪದಲ್ಲಿ ಇಡೀ ಸಮಾಜವನ್ನ ಚುಚ್ಚಿ ಚುಚ್ಚಿ ಗೊತ್ತಿಲ್ಲದಂತೆ ಬೆಚ್ಚಗಿಡುವವನೇ ಅನ್ನದಾನಿ. ಖಾಲಿ ಕೊಡವೊಂದನ್ನ ಬಾವಿಗೆ ಬಿಟ್ಟಾಗ ಅದು ಹಗ್ಗವನ್ನ ಆಟವಾಡಿಸಿ ಕೊಡ ತುಂಬಿದಂತೆ ಹಗ್ಗದ ಕುಣಿಕೆ ಬಿಗಿಯಾಗಿ ನಮ್ಮ ಹಿಡಿದ ನಮ್ಮ ಹಿಡಿದ ಈ ಸಮಾಜವನ್ನ ನೇಣಿ ಕುಣಿಕೆಯಾಗಿ ಆಡಿಸುತ್ತಿರುವ ಈ ಅನ್ನದಾನಿಗೆ ಎಲ್ಲಿಂದ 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 ಬರಬೇಕು ಪ್ರಾಣಹಾನಿ? ಹಸಿದ ಹೊಟ್ಟೆಗೆ ಅನ್ನ, ಹಸಿದ ಕಾಮಕ್ಕೆ ಕನ್ನೆ. ಊಸರವಳ್ಳಿ ಆಹಾರಕ್ಕಾಗಿ ತನ್ನ ಬಣ್ಣವನ್ನೇ ಬದಲಾಯಿಸಿ ಸಿಕ್ಕ ಮುಖವನ್ನು.
ನನ್ನ ರಸಿಕತನದ ರಸದೌತಣಕ್ಕೆ ಪ್ರತಿ ರಾತ್ರಿಯೂ ರತಿಯೊಬ್ಬಳು ಸತಿಯಾಗಲೇಬೇಕು. ಬೆಂಕಿಯ ರಭಸಕ್ಕೆ ಕಟ್ಟಿಗೆ ಇದ್ದಾದಂತೆ ನಾ ಬಳಸಿದ ಹೆಣ್ಣು ಓದಿ ಬಿಸಾಡಿದ ರದ್ದಿಯಾಗಲೇಬೇಕು. ನಾ ಚೆಲ್ಲಿದ ಅನ್ನದಿಂದ ತುಂಬಿದ ಚೆಲುವೆಯರು ಚಿತ್ತ ಚಲಿಸದೆ ಋಣಕ್ಕಾಗಿ ನೀಡಲೇಬೇಕು ಮೈದಾನ. ಅರ್ಥಾತ್ ಶೀಲದಾನ. ಕೇವಲ ಒಂದು ಲೋಟ ಹಾಲಿಗಾಗಿ ಮಗುವನ್ನೇ ಕಟ್ಟಿ ಸಾಕುವ ಮೂರ್ಖ ದೇವರೆನಿಸಿ ನಾ ಕಟ್ಟಿದ ನನ್ನ ಅಕ್ರಮ ಅಖಾಡಕ್ಕೆ ಅಡ್ಡವಾಗಿ ನಿಂತಿದ್ದಾನೆ ಆ ಧರ್ಮಚಂದ್ರ. ಧರ್ಮಚಂದ್ರ, ನಿನ್ನ ಸ್ವಂತ ತಂಗಿಯಿಂದಲೇ ನಿನಗೆ ಅರ್ಧ ಚಂದ್ರ. ನನ್ನ ಮುಂದಿನ ಹೆಜ್ಜೆ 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 ಎಂದಲ್ಲಿ.